ಇನ್ನು ಶಿಲ್ಪಾ ಶೆಟ್ಟಿ ಅವರ ಬಗ್ಗೆ ಬಂದಿರೋಂಥ ಅತಿ ದೊಡ್ಡ ಆಘಾತದ ಸುದ್ದಿ ಅಂತ ಹೇಳ್ಬೋದು. ಹೌದು, ಶಿಲ್ಪಾ ಶೆಟ್ಟಿ ಅವರಿಗೆ ನಿಜಕ್ಕೂ ಆಗಿರೋದು ಏನು, ಅವರ ಇನ್ನಿಲ್ವಾ, ಇದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ನಾನು ನಿಮಗೆ ಕೊಡ್ತೀನಿ. ಅದಕ್ಕೂ ನಮ್ಮ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಕನ್ನಡದಲ್ಲಿ ಸಾಕಷ್ಟು ಹೆಸರು ಮಾಡಿದಂಥ ಅದ್ಭುತ ಕಲಾವಿದೆ ಅಂತ ಹೇಳ್ಬೋದು. ಇನ್ನು ತಮಿಳು, ತೆಲುಗು, ಮಲಯಾಳಮೆಲ್ಲ ಸೇರಿ ಸುಮಾರು 250ಕ್ಕೂ ಅಧಿಕ ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಇನ್ನು ಕನ್ನಡದಲ್ಲಂತೂ ಸುಮಾರು 50ಕ್ಕೂ ಅಧಿಕ ಸಿನಿಮಾಗಳಲ್ಲಿ ನಾಯಕಿಯಾಗಿದ್ದಾರೆ. ಅದರಲ್ಲಿ ಪ್ರಮುಖ ಹೆಚ್ಚಾಗಿ ರವಿಚಂದ್ರನ್ ಅವರಿಗೆ ನಾಯಕಿಯಾಗಿ ಮಿಂಚಿರೋದು ನಮ್ಮ ಶಿಲ್ಪಾ ಶೆಟ್ಟಿ ಅವರು ಅಂತ ಹೇಳ್ಬೋದು. ಇವತ್ತಿಗೆ 51 ವರ್ಷ ವಯಸ್ಸಾಗಿದ್ದು ಕೂಡ ಯಾವುದೇ 18 ವರ್ಷದ ಹುಡುಗಿಯರಿಗೂ ಸಹ ಕಡಿಮೆ ಇಲ್ಲದಂತೆ ಇದ್ದಾರೆ. ಆ ಮಟ್ಟಿಗೆ ಅವರು ಯೋಗಾಸನ ಕೂಡ ಮಾಡ್ತಾರೆ. ಇನ್ನು ಉಪೇಂದ್ರ ಜೊತೆ ಆಟೋ ಶಂಕರ್ ಆಗಿರ್ಬೋದು, ರವಿಚಂದ್ರನ್ ಜೊತೆ ಒಂದಾಗೋಣ ಬಾ ಆಗಿರ್ಬೋದು, ಪ್ರೀತಿಸೋ ತಪ್ಪ, ಹೀಗೆ ಸಾಕಷ್ಟು ಸಿನಿಮಾಗಳನ್ನು ಮಾಡಿ ಅದ್ಭುತವಾದಂಥ ಹೆಸರು ಮಾಡಿದಂಥ ಶಿಲ್ಪಾ ಶೆಟ್ಟಿ ಅವರು ಅಂತ ಹೇಳ್ಬೋದು. ಇನ್ನು ಚಿತ್ರರಂಗದ ಅಂದರೆ ಕನ್ನಡ ಚಿತ್ರರಂಗದಿಂದ ಸುಮಾರು 20 ವರ್ಷಗಳಿಂದ ಕೂಡ ದೂರ ಉಳಿದು ಅಂತರವನ್ನು ಕಾಯ್ದಿರಿಸಿಕೊಂಡಿದ್ದಾರೆ. ಹೀಗಾಗಿ ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾದರು ಅಂತಲೇ ಹೇಳ್ಬೋದು ಶಿಲ್ಪಾ ಶೆಟ್ಟಿ ಅವರು. ಇವರದೇ ಆದಂಥ ಅಭಿಮಾನಿ ಬಳಗವನ್ನು ಸಹ ಇದ್ದಾರೆ. ಇನ್ನು ತೆಲುಗು ಇಂಡಸ್ಟ್ರಿಯಲ್ಲಿ ಸಾಕಷ್ಟು ರಿಯಾಲಿಟಿ ಶೋಗಳಲ್ಲಿ ಹಿಂದಿಯೂ ಜಡ್ಜಾಗಿ ಕಾಣಿಸ್ಕೊಳ್ತಿದ್ದಾರೆ. ಆದರೆ ಕನ್ನಡದಲ್ಲಿ ಯಾವ ಸಿನಿಮಾದಲ್ಲೂ ಕೂಡ ತಿರುಗಿ ಕೂಡ ಬರಲಿಲ್ಲ. ಸುಮಾರು 18 ವರ್ಷಗಳಿಂದ ಅಂತರ ಕಾಯ್ದಿರಿಸಿಕೊಂಡು ಕನ್ನಡ ಚಿತ್ರರಂಗದಿಂದ ಇನ್ನಿಲ್ಲವಾಗಿದ್ದಾರೆ ಶಿಲ್ಪಾ.